ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂದಿನ ಈ ವಿಡಿಯೋದಲ್ಲಿ ಹಿಜರಿ ಕ್ಯಾಲೆಂಡರ್ ಮತ್ತು ಅದರ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಸೂರಾ ಅತ್ತೌಬಾ ಒಂಬತ್ತನೇ ಅಧ್ಯಾಯ ಸೂಕ್ತ ಮೂವತ್ತಾರರಲ್ಲಿ ಅಲ್ಲಾಹನು ಹೀಗೆ ಹೇಳುತ್ತಾನೆ: ನಿಶ್ಚಯವಾಗಿಯೂ ಅಲ್ಲಾಹನು ಭೂಮಿ ಆಕಾಶಗಳನ್ನು ಸೃಷ್ಟಿಸಿದಂದಿನಿಂದಲೂ ಅಲ್ಲಾಹನ ಲಿಖಿತದಲ್ಲಿ ತಿಂಗಳುಗಳ ಸಂಖ್ಯೆ ಹನ್ನೆರಡೇ ಇದೆ. ಅವುಗಳ ಪೈಕಿ ನಾಲ್ಕು ತಿಂಗಳು ನಿಷಿದ್ಧವಾಗಿವೆ. ಇಂದು ಜಗತ್ತಿನಲ್ಲಿ ಹಲವಾರು ಕ್ಯಾಲೆಂಡರ್ಗಳು ಜಾರಿಯಲ್ಲಿದೆ. ತಮ್ಮ ಭಾಷೆಗೆ, ತಮ್ಮ ಸಂಸ್ಕೃತಿಗೆ, ತಮ್ಮ ಧರ್ಮಕ್ಕೆ ಸೀಮಿತವಾದಂತಹ ತಮ್ಮ ಪ್ರದೇಶಗಳಿಗೆ ಅನುಗುಣವಾಗಿ ಹಲವಾರು ಕ್ಯಾಲೆಂಡರ್ಗಳು. ಭಾರತದಲ್ಲಿ ಯುಗಾದಿ ಕ್ಯಾಲೆಂಡರ್ಗಳಿವೆ, ಮುಸಲ್ಮಾನರಿಗೆ ಹಿಜರಿ ಕ್ಯಾಲೆಂಡರ್ ಇವೆ, ಜಾಗತಿಕವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ ಇದೆ, ಹೀಬ್ರೋ ಕ್ಯಾಲೆಂಡರ್ ಇದೆ, ರೋಮನ್ ಕ್ಯಾಲೆಂಡರ್ ಇದೆ. ಹೀಗೆ ನಾನಾ ರೀತಿಯ ಕ್ಯಾಲೆಂಡರ್ಗಳು ಇಂದು ಜಗತ್ತಿನಲ್ಲಿ ಚಾಲನೆಯಲ್ಲಿದೆ. ಹೆಚ್ಚಾಗಿ ಜಾಗತಿಕವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್, ಇಂಗ್ಲೀಷ್ ಕ್ಯಾಲೆಂಡರನ್ನು ನಾವು ನಮ್ಮ ದಿನಗಳಿಗಾಗಿ ನಾವು ಬಳಸಿಕೊಳ್ಳುತ್ತೇವೆ. ಧಾರ್ಮಿಕವಾಗಿ ಅವರವರ ಧರ್ಮಕ್ಕೆ ಅನುಸಾರವಾಗಿ ಕೆಲವೊಂದು ಕ್ಯಾಲೆಂಡರ್ಗಳನ್ನು ಅವರವರ ಧರ್ಮಕ್ಕೆ ಅನುಸಾರವಾಗಿ ಬಳಸಿಕೊಳ್ಳುತ್ತಾರೆ. ಮುಖ್ಯವಾಗಿ ಮುಸಲ್ಮಾನರು, ಜಾಗತಿಕ ಮುಸ್ಲಿಮರು ಅವರ ಧಾರ್ಮಿಕ ಚಟುವಟಿಕೆಗಳಿಗಾಗಿ ಹಿಜರಿ ಕ್ಯಾಲೆಂಡರನ್ನು, ತಕ್ವೀಮುಲ್ ಹಿಜರಿ ಕ್ಯಾಲೆಂಡರನ್ನು ಅವರು ಬಳಸಿಕೊಳ್ಳುತ್ತಾರೆ. ಕೆಲವೊಂದು ಕ್ಯಾಲೆಂಡರ್ಗಳು ಸೌರಮಾನದ ಅನುಸಾರವಾಗಿದ್ದರೆ, ಕೆಲವೊಂದು ಕ ಕ್ಯಾಲೆಂಡರ್ಗಳು ಚಂದ್ರಮಾನದ ಅನುಸಾರವಾಗಿ ದಿನಗಳನ್ನು ಮತ್ತು ತಿಂಗಳುಗಳನ್ನು ಲೆಕ್ಕ ಹಾಕಲಾಗುತ್ತದೆ. ಹಿಜರಿ ಕ್ಯಾಲೆಂಡರ್ನಲ್ಲಿ ಒಟ್ಟು ಹನ್ ಹನ್ನೆರಡು ಚಂದ್ರಮಾನ ತಿಂಗಳುಗಳನ್ನು ಮತ್ತು ವರ್ಷದಲ್ಲಿ ಮುನ್ನೂರ ಐವತ್ನಾಲ್ಕು ಅಥವಾ ಮುನ್ನೂರ ಐವತ್ತೈದು ದಿನಗಳನ್ನು ಹೊಂದಿರುತ್ತದೆ. ಹಿಜರಿ ಕ್ಯಾಲೆಂಡರ್ನ ಜೊತೆಗೆ ಇದನ್ನು ಇಸ್ಲಾಮಿಕ್ ಕ್ಯಾಲೆಂಡರೂ ಕೂಡ ಎಂದು, ಅರಬಿಕ್ ಕ್ಯಾಲೆಂಡರೂ ಕೂಡ ನಾವು ಕರೆಯುತ್ತೇವೆ. ಜಗತ್ತಿನಾದ್ಯಂತ ಮುಸಲ್ಮಾನರು ರಮದಾನ್, ನಾಲ್ಕು ಪವಿತ್ರ ತಿಂಗಳುಗಳು, ಹಜ್ ಯಾತ್ರೆಗಳು, ಹಜ್ ಕರ್ಮಗಳು, ಐಚ್ಛಿಕ ಮತ್ತು ಕಡ್ಡಾಯ ಉಪವಾಸಗಳು, ಹಬ್ಬಗಳನ್ನು, ಇದ್ದತ್ಗಳನ್ನು, ಜಕಾತ್ ಕೊಡಬೇಕಾದ ಸಮಯಗಳನ್ನು, ಮದುವೆ ಸಮಾರಂಭಗಳನ್ನು ಈ ಕ್ಯಾಲೆಂಡರನ್ನು ನಿರ್ಧರಿಸಿ ಅಥವಾ ಆಧರಿಸಿ ತಮ್ಮ ದಿನಾಂಕಗಳನ್ನು ಸೂಚಿಸುತ್ತಾರೆ.
ಹಿಜರಿ ಕ್ಯಾಲೆಂಡರ್ ಚಂದ್ರಮಾನ ಕ್ಯಾಲೆಂಡರ್ ಆಗಿದ್ದು ಅದರ ಸಮಯದ ಲೆಕ್ಕಾಚಾರವು ಚಂದ್ರನ ವೃದ್ಧಿ ಕ್ಷಯಗಳಿಗೆ ಸಂಬಂಧಿಸಿದೆ. ಅದರ ಪ್ರತಿ ತಿಂಗಳು ಚಂದ್ರನ ಒಂದು ಪೂರ್ಣ ವೃದ್ಧಿಯವರೆಗೆ ಇರುತ್ತದೆ. ಅಂದರೆ ಒಂದು ಅಮಾವಾಸ್ಯೆಯಿಂದ ಇನ್ನೊಂದು ಅಮಾವಾಸ್ಯೆಯವರೆಗೆ ಹಿಜರಿ ಕ್ಯಾಲೆಂಡರ್ನಲ್ಲಿ ತಿಂಗಳುಗಳ ಸಮಯವು ಖಗೋಳ ವೀಕ್ಷಣೆಯನ್ನು ಹೊಂದಿರುತ್ತದೆ. ಸೂರ್ಯಾಸ್ತದ ಸ್ವಲ್ಪ ಸಮಯದ ನಂತರ ಚಂದ್ರ ದರ್ಶನವಾದರೆ ಮಾತ್ರ ಹೊಸ ತಿಂಗಳು ಪ್ರಾರಂಭವಾಗುತ್ತದೆ. ಮುಖ್ಯವಾಗಿ ಸೌರ ವರ್ಷದೊಂದಿಗೆ ಯಾವುದೇ ರೀತಿಯ ಸಂಬಂಧವು ನಮಗೆ ಕಂಡುಕೊಳ್ಳಲು ಸಾಧ್ಯವಿಲ್ಲ. ಹಿಜರಿ ವರ್ಷವು ಸೌರ ವರ್ಷಕ್ಕಿಂತ ಸುಮಾರು ಹನ್ನೊಂದು ಕಡಿಮೆ ದಿನಗಳು ಪ್ರತಿ ವರ್ಷ ನಮಗೆ ಕಾಣಲು ಸಿಗುತ್ತದೆ. ಹಿಜರಿ ಕ್ಯಾಲೆಂಡರ್ ಹೇಗೆ ಉಂಟಾಯಿತು, ಅದರ ಐತಿಹಾಸಿಕ ಹಿನ್ನೆಲೆ ಏನು ಎಂಬುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಅರಿಯೋಣ. ಅರಬರು ಬಹಳ ವರ್ಷಗಳಿಂದ ಇದನ್ನು ತಿಂಗಳುಗಳನ್ನು ಲೆಕ್ಕ ಹಾಕುವುದು ಅಥವಾ ಗುರುತಿಸುವುದು ಇದೆಲ್ಲವನ್ನು ಬಹಳ ವರ್ಷಗಳಿಂದ ಅವರು ಮಾಡ್ತಾ ಬಂದಿದ್ದರು. ಆದರೆ ಅವರಿಗೆ ಸರಿಯಾದ ಲೆಕ್ಕ ಗಣನೆ ಅವರಲ್ಲಿ ಇರಲಿಲ್ಲ. ಅವರಲ್ಲಿ ಒಂದು ಕ್ಯಾಲೆಂಡರ್ ವ್ಯವಸ್ಥೆ ಇರಲಿಲ್ಲ. ಬಾಯಿ ಮಾತಿನಲ್ಲಿ ಓರಲಾಗಿ ಅಥವಾ ಎಲ್ಲಿಯಾದರೂ ಬರೆದಿಟ್ಟು ಈ ರೀತಿಯಾಗಿದ್ದು ಒಂದು ಜಾಗತಿಕವಾದ ಕ್ಯಾಲೆಂಡರ್ ವ್ಯವಸ್ಥೆ ಅವರಲ್ಲಿರಲಿಲ್ಲ. ಇದು ಇದರ ಒಂದು ಅಗತ್ಯತೆ ಪ್ರಾರಂಭವಾಗುವುದು ಎರಡನೆಯ ಖಲೀಫಾ ಹಜರತ್ ಉಮರ್ ಅಲಿಲಾನ್ ಅನ್ಹೂರವರ ಕಾಲದಲ್ಲಿ. ಅವರಿಗೆ ರೋಮ್ ಮತ್ತು ಪರ್ಷಿಯಾದಿಂದ ಹಲವಾರು ಪತ್ರಗಳು ಬರಲಾರಂಭಿಸಿದವು. ಆದರೆ ಪತ್ರಗಳು ರೋಮನ್ ಸಂಖ್ಯೆಯಲ್ಲಿ ಅದರ ಕ್ಯಾಲೆಂಡರ್ನ ದಿನಾಂಕ, ವರ್ಷ ಎಲ್ಲವೂ ಇತ್ತು ಇದ್ದವು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಮರಣ ಹೊಂದಿದ ಹದಿನೇಳು ವರ್ಷಗಳ ಬಳಿಕ ಈ ಹಿಜರಿ ಕ್ಯಾಲೆಂಡರಿನ ಆಲೋಚನೆ ಖಲೀಫಾ ಉಮರ್ ಅವರ ಆಲೋಚನೆಯಲ್ಲಿ ಬರಲಾರಂಭಿಸಿತು. ಅಬೂ ಮೂಸಾ ಅಶ್ಅರಿ ಅವರ ದೂರಿನ ಮೇರೆಗೆ ಖಲೀಫಾ ಉಮರ್ ಅವರು ಹೆಚ್ಚು ಇದರ ಬಗ್ಗೆ ಆಲೋಚಿಸಲು ತೊಡಗಿದರು. ಖಲೀಫಾ ಉಮರ್ ಅವರಿಂದ ಬರುವಂತಹ ಪತ್ರಗಳು, ಅದರಲ್ಲಿ ತಿಂಗಳುಗಳ ಹೆಸರಿದೆ, ದಿನಾಂಕದ ಹೆಸರಿದೆ, ದಿನದ ಹೆಸರಿದೆ, ಆದರೆ ಯಾವ ವರ್ಷ ಎಂಬ ಹೆಸರು ಅದರಲ್ಲಿ ಕಾಣುವುದಿಲ್ಲ. ಇದು ಅವರಿಗೆ ಬಹಳಷ್ಟು ಗೊಂದಲ ಉಂಟಾಯಿತು. ವರ್ಷ ಲೆಕ್ಕ ಹಾಕದಿದ್ದರೆ ಯಾವಾಗ ಬಂದದ್ದು, ಈ ವರ್ಷ ಬಂದ ಪತ್ರವೋ ಹೋದ ವರ್ಷ ಬಂದ ಪತ್ರವೋ ಎಂಬುದನ್ನು ಹೇಗೆ ಗುರುತಿಸುವುದು ಎಂಬಿತ್ಯಾದಿ ಆಲೋಚನೆಗಳು ಅವರಲ್ಲಿ ಬಂದಾಗ ನಮಗೂ ಸಹ ರೋಮನ್ ಪರ್ಷ್ ಪರ್ಷಿಯನ್ ಜನರಲ್ಲಿರುವಂತಹ calendar ನಮ್ಮಲ್ಲಿಯೂ ಸಹ ಇರಬೇಕು ಎಂದು ಅವರು ಆಲೋಚಿಸಿಕೊಂಡರು. ಇಸ್ಲಾಮಿಗೂ ಕೂಡ ಒಂದು calendar ನ ಅಗತ್ಯ ಇದೆ. ಆ calendar ನ ಬಗ್ಗೆ ಚರ್ಚಿಸಲು ಅವರು ಕೆಲವು ಮಹಾಪಂಡಿತರನ್ನು, ಖಗೋಳ ವಿಜ್ಞಾನಿಗಳನ್ನು ಸಹ ತಮ್ಮ ಸಭಾಭವನಕ್ಕೆ ಕರೆದು ಚರ್ಚಿಸಿದರು. ಈ ಚರ್ಚೆಯಲ್ಲಿ ವರ್ಷ ಯಾವಾಗ ಪ್ರಾರಂಭ ಮಾಡುವುದು, ಯಾವ ಒಂದು ಘಟನೆಯಿಂದ, ಒಂದು ಐತಿಹಾಸಿಕವಾದ ಸ ಘಟನೆಯಿಂದ ನಾವು ವರ್ಷವನ್ನು ಪ್ರಾರಂಭಿಸಬಹುದು ಎಂಬುದರ ಬಗ್ಗೆ ಅವರು ಆಲೋಚನೆ ಮಾಡಿದರು. ಕೆಲವರಿಗೆ ಆಮುಲ್ ಫೀಲ್ ಅಂದರೆ ಆನೆ ವರ್ಷ, ಅದು ಬಹಳ ಹಿಂದಿನಿಂದಲೂ ಒಂದು ಗುರುತಾಗಿದ್ದಂತಹ ಒಂದು ಐತಿಹಾಸಿಕ ಘಟನೆ ಘಟನೆ. ಅದು ಅಬ್ರಹತ್ ಎಂಬ ರಾಜ ಕಅಬಾವನ್ನು ಹೊಡೆಯಲು ಬಂದಂತಹ ಒಂದು ಐತಿಕ ಐತಿಹಾಸಿಕವಾದ ಘಟನೆಯ ದಿನದನ್ನು ಆಧರಿಸಿ ಅರಬ್ಬರು ಕೆಲವು ದಿನಗಳನ್ನು ಗುರುತಿಸಿಕೊಂಡಿದ್ದರು. ಅದೇ ರೀತಿ ಅಲ್ಲಿಂದಲೇ ನಮ್ಮ calendar ಪ್ರಾರಂಭವಾಗಲಿ ಎಂಬ ಆಲೋಚನೆ ಕೆಲವರು ಇಟ್ಟರು. ಅದು ಕೆಲವರಿಗೆ ಅಷ್ಟು ಸರಿ ಕಾಣಲಿಲ್ಲ. ಕೆಲವರು ಹೇಳಿದರು ಪ್ರವಾದಿಯವರ ಜನನದ ದಿನದಿಂದ ಪ್ರಾರಂಭಿಸೋಣ, ವರ್ಷದ ಪ್ರಾರಂಭವಾಗಲಿ. ಕೆಲವರು ಮರಣದ ದಿನದಿಂದ ವರ್ಷದ ಪ್ರಾರಂಭವಾಗಲಿ ಎಂದು ಹೇಳಿದರು. ಆದರೂ ಪ್ರವಾದಿಯವರ ಜನನದಿಂದ ಪ್ರಾರಂಭವಾದರೆ ಅದೊಂದು ಏನು ಆರಾಧನೆಯ ರೂಪದಲ್ಲಿ ಹೋಗಬಹುದು, ಅದು ಮುಂದಿನ ದಿನಗಳಲ್ಲಿ ಅದು ಒಂದು ಆರಾಧನೆ ಪುಣ್ಯ ಕಾರ್ಯದ ರೂಪದಲ್ಲಿ ಹೋಗಬಹುದು. ಅದು ಅದರ ಬಗ್ಗೆ ಉಮರ್ ಅವರು ಅಷ್ಟು ಆಸಕ್ತಿ ವಹಿಸಲಿಲ್ಲ. ಮರಣವೂ ಸಹ ದುಃಖಾಚರಣೆ ಆಗಬಹುದು ಎಂಬ ಒಂದು ಕಾರಣದಿಂದ ಅವರು ವರ್ಷ ಆರಂಭ ಅಲ್ಲಿಂದ ಆರಂಭಿಸುವುದನ್ನು ನಿರಾಕರಿಸಿದರು. ಆನಂತರ ಕೆಲವರು ಹಿಜಿರ ಹೋದದ್ದು, ಪ್ರವಾದಿ ಮತ್ತು ಸಂಗಡಿಗರು ಹಿಜಿರ ಹೋದದ್ದು ಐತಿಹಾಸಿಕವಾದ ಒಂದು ಘಟನೆ. ಪ್ರಥಮ ಬಾರಿ ಹಿಜಿರ ಹೋದದ್ದು, ಅಬಿಸೀನಿಯಾಕ್ಕೆ ಹಿಜಿರ ಹೋದದ್ದು ಒಂದು ಪ್ರಥಮ, ಮಕ್ಕಾದಿಂದ ಪ್ರಥಮವಾಗಿ ಹಿಜಿರ ಹೋದಂತಹ ಸಂದರ್ಭ. ಈ ಸಂದರ್ಭದಿಂದ ಆರಂಭಿಸೋಣ ಎಂದು ಹೇಳಿದರು. ಆನಂತರ ಎಲ್ಲರೂ ಒಮ್ಮತ ಅಭಿಪ್ರಾಯದಿಂದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಮಕ್ಕಾದಿಂದ ಮದೀನಾಕ್ಕೆ ಹಿಜಿರ ಹೋದಂತಹ, ವಲಸೆ ಹೋದಂತಹ ದಿನವನ್ನು ಗುರುತಿಸಿಕೊಂಡು ಆ ಐತಿಹಾಸಿಕ ಘಟನೆಯಿಂದ calendar ನ ವರ್ಷ ಆರಂಭ ಎಂಬ ಒಂದು ತೀರ್ಮಾನಕ್ಕೆ ಬಂದರು. ಆ ಕಾರಣಕ್ಕಾಗಿ ಹಿಜರಿ ಕ್ಯಾಲೆಂಡರ್ ಪ್ರವಾದಿಯವರ ಹಿಜರದ ನೆನಪಿನ ಸ್ಮರಣೆಯೊಂದಿಗೆ ಆರಂಭವಾಗುತ್ತದೆ. ಆ ಕಾರಣಕ್ಕಾಗಿ ಅದಕ್ಕೆ ಹಿಜರಿ ಕ್ಯಾಲೆಂಡರ್ ಎಂಬ ಹೆಸರು ಕೂಡ ಬರಲಾರಂಭಿಸಿತು. ಅಲ್ಲಿಂದ ಇದರ ವರ್ಷವನ್ನು ನಿಗದಿಪಡಿಸಲಾಯಿತು, ಅಲ್ಲಿಂದ ದಿನಾಂಕವನ್ನು ನಿಗದಿಪಡಿಸಲಾಯಿತು. ಆದರೆ ತಿಂಗಳುಗಳು ಮತ್ತು ವಾರದ ದಿನಗಳು ಇದು ಹಿಂದೆ ಬಳಸಿಕೊಂಡಿದ್ದಂತಹ, ಅರಬ್ಬರು ಹಿಂದೆ ಬಳಸಿಕೊಂಡಿದ್ದಂತಹ ಅದೇ ದಿನಗಳಾಗಿದೆ, ಅದೇ ತಿಂಗಳುಗಳ ಹೆಸರಾಗಿದೆ. muharram, ಸಫರ್, ರಬಿಯುಲ್ ಅವಲ್, ರಬಿಯುಲ್ ಆಖರ್, ಜುಮಾದುಲ್ ಉಲಾ, ಜುಮಾದುಲ್ ಉಖ್ರಾ, ರಜಬ್, ಶಾಬಾನ್, ರಮಲಾನ್, ಶವ್ವಾಲ್, ದುಲ್ಕಾದ, ದುಲ್ಹಿಜ್ಜ, ಹನ್ನೆರಡು ತಿಂಗಳುಗಳು. ಯೌಮುಲ್ ಅಹದ್, ಯೌಮುಲ್ ಇಸ್ನೈನ್, ಯೌಮು ಸುಲಸಾ, ಯೌಮುಲ್ ಅರ್ಬಿಯಾ, ಯೌಮುಲ್ ಖಮೀಸ್, ಯೌಮುಲ್ ಜುಮಾ, ಯೌಮುಲ್ ಸಬತ್, ಏಳು ದಿನಗಳು. ಅದು ಹಿಂದಿನಿಂದಲೇ ಬಂದಂತಹ ಅದೇ ದಿನಗಳನ್ನು ಈ ಕ್ಯಾಲೆಂಡರಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಕೇವಲ ವರ್ಷದ ಆರಂಭ ಮಾತ್ರ ಹಿಜರದಿಂದ ಒಂದು ನಿಗದಿಪಡಿಸಲಾಯಿತು ಎಂಬುದನ್ನು ನಾನು ಇಲ್ಲಿ ಹೇಳಲು ಬಯಸುತ್ತೇನೆ. ಹೆಚ್ಚಿನ ಮುಸ್ಲಿಂ ರಾಷ್ಟ್ರಗಳು ಹಿಜರಿ ಕ್ಯಾಲೆಂಡರನ್ನು ಅವರ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಬಳಸಿಕೊಳ್ಳುವುದಿಲ್ಲ, ಕೇವಲ ಧಾರ್ಮಿಕವಾದ ವ್ಯವಸ್ಥೆಯಲ್ಲಿ ಬಳಸಿಕೊಳ್ಳುತ್ತಾರೆ. ಹೆಚ್ಚಾಗಿ ಭಾರತವು ಸೇರಿದಂತೆ ಎಲ್ಲ ಕಡೆಯೂ ಗ್ರೆಗೋರಿಯನ್ ಕ್ಯಾಲೆಂಡರನ್ನು ಒಂದು ಜಾಗತಿಕ ಕ್ಯಾಲೆಂಡರ್ ಆಗಿ ಉಪಯೋಗಿಸಿಕೊಳ್ಳಲು ಆರಂಭಿಸಿದೆ. ಹಿಜರಿ ಕ್ಯಾಲೆಂಡರ್ನಲ್ಲಿ ಪ್ರತಿ ತಿಂಗಳು ಇಪ್ಪತ್ತೊಂಬತ್ತು ಅಥವಾ ಮೂವತ್ತು ದಿನಗಳನ್ನು ಹೊಂದಿದೆ. ಇಪ್ಪತ್ತೊಂಬತ್ತನೇ ದಿನ ಸೂರ್ಯಾಸ್ತದ ನಂತರ ಚಂದ್ರದರ್ಶನವಾದರೆ ಹೊಸ ತಿಂಗಳು ಆರಂಭವಾಗುತ್ತದೆ. ಚಂದ್ರದರ್ಶನವಾಗದಿದ್ದರೆ ಸದ್ರಿ ತಿಂಗಳಿಗೆ ಮೂವತ್ತನೇ ದಿನವನ್ನು ಸೇರಿಸಿ ಪೂರ್ತಿಗೊಳಿಸಲಾಗುತ್ತದೆ. ಮೂವತ್ತನೇ ದಿನ ಸೂರ್ಯಾಸ್ತದ ಬಳಿಕ ಹೊಸ ತಿಂಗಳು ಆರಂಭವಾಗುತ್ತದೆ. ಮುಖ್ಯವಾಗಿ ಕ್ರಿಸ್ತಶಕ ಆರುನೂರ ಮೂವತ್ತೆಂಟರಲ್ಲಿ ಈ calendar ರಚನೆಯಾಯಿತು. ತಿಂಗಳುಗಳ ಸಂಖ್ಯೆಯಲ್ಲಿ muharram ಒಂದನೇ ತಿಂಗಳು, ಸಫರ್ ಎರಡನೇ ತಿಂಗಳು, ರಬಿಯುಲ್ ಅವಲ್ ಮೂರನೇ ತಿಂಗಳು. ರಬಿಯುಲ್ ಅವಲ್ ತಿಂಗಳಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಜನಿ ಜನಿಸಿದರು. ರಬಿಯುಲ್ ಆಖರ್, ರಜಬ್, ಶಾಬಾನ್, ರಮಲಾನ್. ರಮಲಾನ್ ತಿಂಗಳಲ್ಲಿ ನಾವು ಉಪವಾಸ ವ್ರತವನ್ನು ಆಚರಿಸಿಕೊಳ್ಳುತ್ತೇವೆ. ಶವ್ವಾಲ್ ಹಬ್ಬ, ಈದುಲ್ ಫಿತರ್ ಹಬ್ಬದ ತಿಂಗಳು. ದುಲ್ಕಾದ, ದುಲ್ಹಿಜ್ಜ. ದುಲ್ಹಿಜ್ಜ ತಿಂಗಳಲ್ಲಿ ಹಜ್ ಮುಖ್ಯವಾಗಿರುತ್ತದೆ, ಕೊನೆಯ ತಿಂಗಳಾಗಿರುತ್ತದೆ ಅದು. ಅದರ ಜೊತೆಗೆ ಈದುಲ್ ಅಲ್ಹಾ ಇದನ್ನು ಕೂಡ ಈ ತಿಂಗಳಲ್ಲಿ ನಾವು ಆಚರಿಸಿಕೊಳ್ಳುತ್ತೇವೆ. ಇನ್ನು ವಾರದ ದಿನದ ಬಗ್ಗೆ ಬರುವುದಾದರೆ ಯೌಮುಲ್ ಅಹದ್ ಅದು ಭಾನುವಾರ, ಯೌಮುಲ್ ಇಸ್ನೈನ್ ಅದು ಸೋಮವಾರ, ಯೌಮು ಸುಲಸಾ ಅದು ಮಂಗಳವಾರ, ಯೌಮುಲ್ ಅರ್ಬಿಯಾ ಅದು ನಾಲ್ಕನೇ ದಿನ ಬುಧವಾರ, ಯೌಮುಲ್ ಖಮೀಸ್ ಅದು ಐದನೇ ದಿನ ಗುರುವಾರ, ಯೌಮುಲ್ ಜುಮಾ ಅದು ಶುಕ್ರವಾರ. ನಾವು ಆ ದಿವಸ ನಾವು ಮಸೀದಿಗೆ ಹೋಗುತ್ತೇವೆ. ಅದು ಯೌಮು ಸಬತ್ ಅದು ಶನಿವಾರ. ಮುಖ್ಯವಾಗಿ ಯಹೂದಿಯರಿಗೆ ಅದು ಮುಖ್ಯವಾದಂತಹ ಒಂದು ರಜಾ ದಿನವಾಗಿದೆ. ಇಂದಿಗೂ ಕೂಡ ಅರಬಿಯನ್ ರಾಷ್ಟ್ರಗಳಲ್ಲಿ ಯೌಮುಲ್ ಜುಮಾ ಮತ್ತು ಯೌಮುಲ್ ಸಬತ್ ಎರಡು ದಿವಸ ರಜೆಯನ್ನು ಕೊಡಲಾಗುತ್ತದೆ. ಹಾಗೆಯೇ ಇನ್ನೊಂದು ಮುಖ್ಯ ವಿಚಾರವೇನೆಂದರೆ, ಈ ಹನ್ನೆರಡು ತಿಂಗಳಲ್ಲಿ ಕುರ್ಆನಲ್ಲಿ ಹೇಳಿದಂತೆ ನಾಲ್ಕು ತಿಂಗಳು ನಿಷಿದ್ಧವಾದ ತಿಂಗಳು, ಪವಿತ್ರವಾದ ತಿಂಗಳು ಎಂದು ಕೂಡ ಹೇಳುವುದು. ಈ ತಿಂಗಳಲ್ಲಿ ಯುದ್ಧ, ಅಕ್ರಮ ಎಲ್ಲವನ್ನು, ರಕ್ತಪಾತ ಎಲ್ಲವನ್ನು ನಿಷಿದ್ಧ ಮಾಡಲಾಗಿದೆ. ಅವುಗಳೇನ ಅವುಗಳು ಯಾವುದೆಂದರೆ muharram ಒಂದು ಒಂದನೆಯ ತಿಂಗಳು, ರಜಬ್, ದುಲ್ಖಾದ ಮತ್ತು ದುಲ್ಹಿಜ್ಜ. ದುಲ್ಹಿಜ್ಜ ಹಜ್ಜಿನ ತಿಂಗಳು. ಈ ನಾಲ್ಕು ತಿಂಗಳಲ್ಲಿ ಯಾವುದೇ ರೀತಿಯ ರಕ್ತಪಾತವಾಗಲಿ, ವೈಷಮ್ಯವಾಗಲಿ, ವಿದ್ವೇಷವಾಗಲಿ ಮುಸಲ್ಮಾನರು ಹರಡುವಂತಿಲ್ಲ. ಒಂದು ಭಯದ ವಾತಾವರಣವನ್ನು ಕೂಡ ನಿರ್ಮಿಸುವಂತಿಲ್ಲ. ಇದು ಜಾಗತಿಕವಾಗಿ ಮುಸಲ್ಮಾನರಂತೆ ಎಲ್ಲರಿಗೂ ಕೂಡ ಒಂದು ವಿಧಿಸಿದಂತಹ ದೈವ ವಿಧಿಯಾಗಿದೆ. ಇದು ಅರಬ್ ಜಗತ್ತು ಇದನ್ನು ಕಡ್ಡಾಯವಾಗಿ ಪಾಲಿಸುತ್ತದೆ. ಅದೇ ರೀತಿ muharram ಈ calendar, ಅರಬಿಕ್ calendar, ಅಲ ಅರಬಿಕ್ ತಿಂಗಳುಗಳನ್ನು ಮುಸಲ್ಮಾನರು ಮಾತ್ರ ಆಚರಿಸುವುದಲ್ಲ. ಈ ಅರಬಿಕ್ ದಿನಗಳನ್ನು, ತಿಂಗಳುಗಳ ಹೆಸರನ್ನು ಕೂಡ ಯಹೂದಿಯರು, ಕ್ರೈಸ್ತರು, ಅದೇ ರೀತಿ ಇನ್ನಿತರ ಪಶ್ಚಿಮೇಷ್ಯಾದ ಧಾರ್ಮಿಕ ನಂಬಿಕೆಯಲ್ಲಿ ಉಳ್ಳವರು ಕೂಡ ಈ ತಿಂಗಳುಗಳನ್ನು ಆಚರಿಸುತ್ತಾರೆ. ವೀಕ್ಷಕರೇ, ಇದಿಷ್ಟು ಹಿಜರಿ ಕ್ಯಾಲೆಂಡರ್ ಕುರಿತಾದಂತಹ ಮಾಹಿತಿಗಳು. ನಿಮಗೆ ಇನ್ನಷ್ಟು ಮಾಹಿತಿಗಳು ಬಿಟ್ಟು ಹೋಗಿದ್ದರೆ ನೀವು ಕಮೆಂಟ್ ಬಾಕ್ಸಿನಲ್ಲಿ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಆ ಕುರಿತಾದ ಮಾಹಿತಿಯನ್ನು ನಾನು ವಿಡಿಯೋದ ಮೂಲಕ ತಿಳಿಸಲು ಬಯಸುತ್ತೇನೆ. ಅದೇ ರೀತಿ ಇನ್ಯಾವುದಾದರೂ ವಿಷಯಗಳು ನಿಮಗೆ ವಿಡಿಯೋದ ಮೂಲಕ ಬರಬೇಕು, ಮಾಹಿತಿ ಬೇಕು ಅಂತಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಿನಲ್ಲಿ ಹಾಕಿ.